ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ನಾನು ಇವತ್ತು ಹಸಿ ಕೊಬ್ಬರಿ ಹಾಲಿನ ಹಲ್ವಾ ಮಾಡೋದು ಯಾವ ರೀತಿ ಅಂತ ತೋರ್ಸಾಕತ್ತೀನಿ. ಇದಕ್ಕೆ ನಾನು 2 ಬಟ್ಲ ಕೊಬ್ಬರಿ ಬಟ್ಲ ತೊಗೊಂಡೇನಿ ರೀ. ಇದನ್ನು ಸ್ವಚ್ಛಗೆ ತೊಳೆದು ಇದ್ರದ್ದು ಹಿಂದಿನ ಭಾಗ ಏನಿರ್ತೈತಲ್ಲ ರೀ ಕಪ್ಪಂದು, ಅದನ್ನು ಚಾಕುಲಿಂತ್ರ ತೆಗೆದು ಈ ಥರ ತುರ್ಕೋಬೇಕು ನೋಡಿರಿ. ಅದನ್ನು ತುರಿದು ನಾನು ಈಗ ಮಿಕ್ಸಿ ಒಳಗೆ ಇದನ್ನು ನೀರು ಹಾಕ್ಲಾರ್ದನ ಮೊದ್ಲು ಪೇಸ್ಟ್ ಮಾಡಿಕೊಂಡು ಆಮೇಲೆ ಒಂದು ಗ್ಲಾಸ್ ನೀರು ಹಾಕ್ತೇನೆ ರೀ. ಇದಕ್ಕೆ ಹಾಕಿ ಈಗ ನಾನು ಇದ್ರೊಳಗೆ ಸಾಣ್ಗೆ ಒಳಗೆ ಇದನ್ನು ಹಾಲು ಸೋಸ್ಕೊತೇನೆ ರೀ. ಈಗ ಇದನ್ನು ನಾವು ಕೈಲೇ ಅಥವಾ ಚಮಚದಲ್ಲೇ ಇದನ್ನೆಲ್ಲ ಕೊಬ್ಬರಿದ ಹಿಂಡಿ ಇದನ್ನು ಮತ್ತೆ ಎರಡನೇ ಸಲ ಮತ್ತೊಂದು ಗ್ಲಾಸ್ ನೀರು ಹಾಕಿ ಇದನ್ನು 2 ಸಲ ರುಬ್ಕೋಬೇಕ್ರಿ. ಅಂದರೆ ಇದ್ರೊಳಗಿಂದ ಹಾಲೆಲ್ಲ ಪೂರ್ತಿ ಬರ್ತೈತಿ. ಈಗ ನೋಡಿರಿ, ಇನ್ನೂ ಒಂದು ಸಲನೂ ನಾನು ಇದನ್ನು ಹಾಲು ತಕ್ಕೊತೀನಿ ರುಬ್ಕೊಂಡು. ಈಗ ನೋಡಿರಿ, ಇದು ಎರಡನೇ ಸಲ. ಈಗ ಸಾಕು. ಇನ್ನು ಇದನ್ನು ಚಲೋ ಹೊತ್ನಂಗೆ ಹಿಂಡಿ ಹಾಲು ತಕ್ಕೊತೀನಿ ರೀ. ಇದನ್ನು ನಾವು ಕೊಬ್ಬರಿ ತುರಿನ ನಾವು ಪಲ್ಯ ಅಥವಾ ಸಾರಿಗೆ ಉಪಯೋಗ ಮಾಡ್ಬೋದು. ಈಗ ನೋಡಿರಿ, ಇದು ಹಾಲು ಎಷ್ಟು ಬಂದೈತಿ ಅಂಥೇಳಿ ಅಳತೆ ಮಾಡೋಣ್ರಿ. ಇದಕ್ಕೆ ಅಳತೆ ಮಾಡಿ ಬೆಲ್ಲ ಹಾಕೊಂಡ್ರಿ. ಈಗ ನಾ ಈ ಗ್ಲಾಸ್ನೊಳಗೆ ಅಳತೆ ಮಾಡತ್ತೇನೆ. ಈ ಗ್ಲಾಸಲ್ಲೇ ಹಾಲು 3 ಗ್ಲಾಸ್ ಆಗಿತ್ತು ರೀ ಅದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಸ್ವೀಟ್. ಭಾಳನು ಬೆಲ್ಲ ಹೆಚ್ಚಾದ್ರೂ ಚಲೋ ಅನ್ಸಂಗಿಲ್ಲ. ಸ್ವೀಟ್ ಕರೆಕ್ಟಾಗಿರ್ಬೇಕು ನೋಡಿರಿ, ಅಂದ್ರೆ ತಿನ್ನೋಕೆ ಭಾಳ ರುಚಿ ಅನ್ನಿಸ್ತೈತಿ. ಈಗ 3 ಗ್ಲಾಸ್ ಹಾಲು ಬಂದವ್ರಿ ಇವ. ಈಗ 3 ಗ್ಲಾಸ್ ಹಾಲಿಗೆ ನಾನು 1 ಗ್ಲಾಸ್ 1.5 ಗ್ಲಾಸ್ ಬೆಲ್ಲ ತೊಗೊತೇನೆ ರೀ. ಈಗೇನು ಚಮಚ ತೋರ್ಸಿನಲ್ರಿ, ಅದರಲ್ಲೇ ನಾ 3 ಚಮಚ ಕಾರ್ನ್ ಫ್ಲೋರ್ ತೊಗೊತೇನೆ. ಈಗ ನಾನು ಈ ಹಾಲಿಗೆ ಬೆಲ್ಲನ ಡೈರೆಕ್ಟ್ ಹಾಕಾಕತ್ತೇನೆ ರೀ. ಇದನ್ನೇನು ಶೋಧಿಸ್ಕೋದು ಬೇಡ, ಇದು ಬೆಲ್ಲ ಚಲೋನ ಇತ್ತು. ಈಗ 2-3 ಸಲ ಮಾಡಿದ್ದೆ ನಾನು, ಅದ್ರೊಳಗೆ ಏನೂ ಕಸರು ಅದು ಇದ್ದಿದ್ದಿಲ್ಲ. ಈಗ ನಾನು ಬೆಲ್ಲನ ಡೈರೆಕ್ಟ್ ಹಾಕೇನಿ ರೀ. ಈಗ ನೋಡಿರಿ, ಚಮಚಲ್ಲೇ 3 ಚಮಚ ಕಾರ್ನ್ ಫ್ಲೋರ್ ತೊಗೊಂಡೇನಿ ರೀ. ಸ್ವಲ್ಪ ತೆಂಗಿನ ಹಾಲಿನ ಇರ್ತೈತಲ್ಲ ರೀ, ಅದ್ರೊಳಗನ ಇದನ್ನು ಕಲಸ್ಕೊಂಡು ಆಮ್ಯಾಗ ಆ ಹಾಲಿಗೆ ಹಾಕ್ಬೇಕು ರೀ. ಡೈರೆಕ್ಟ್ ನಾವು ಆ ಹಾಲಿಗೆ ಹಾಕಿದ್ರೆ ಗಂಟು ಗಂಟು ಉಳಿತೈತೆ ಅಂಥೇಳಿ ಈಗ ಸ್ವಲ್ಪ ಹಾಲಿನೊಳಗೆ ಇದನ್ನು ಕಲಸ್ಕೊಂಡು ನಾವು ಕುದಿಯಾಕೇನು ಇಡ್ತೇವಲ್ಲ ರೀ, ಆ ಡಬ್ರಿಗೆ ಹಾಕ್ಕೊಂಬಿಡೋಣ ರೀ. ಈಗ ನೋಡಿರಿ, ಬೆಲ್ಲ ಮತ್ತು ಕಾರ್ನ್ ಫ್ಲೋರ್, ತೆಂಗಿನ ಹಾಲು ಮೂರೂ ಇದು ಡಬ್ರಿ ಒಳಗೆ ಹಾಕಿ ನಾವು ಇದನ್ನು ಸಣ್ಣ ನೂರಿ ಒಳಗೆ ಇದನ್ನು ತಿರುಗ್ಕೊಂತನೇ ಇರ್ಬೇಕು ನೋಡಿರಿ. ಕೈ ಬಿಡ್ಲಾರ್ದಂಗೆ ತಿರುಗ್ಕೊಂತನೇ ಇರಬೇಕು ಸ್ವಲ್ಪ ಹೊತ್ತು. ಈಗ ಇದು ಒಂದು ಪ್ಲೇಟಿಗೆ ನಾನು ಸ್ವಲ್ಪ ತುಪ್ಪ ಹಚ್ಚಿ ರೆಡಿ ಮಾಡ್ಕೊತೇನೆ ರೀ. ಇದಕ್ಕೆ ಒಂದು ಚಮಚ ತುಪ್ಪ ಆದ್ರೆ ಸಾಕು ನೋಡಿರಿ. ಬಾಯಲ್ಲಿಟ್ರೆ ಕರಗಬೇಕು, ಹಂಗೆ ಸ್ವೀಟ್ ರೆಡಿ ಆಗುತ್ತೆ. ಇದು ಪೂರ್ತಿ ಎಲ್ಲ ಬೆಲ್ಲ ಅದೆಲ್ಲ ಕರಗಲಿ ರೀ. ಈಗ ಇದು ಬೆಲ್ಲ ಕರಗಲಿ ರೀ ಇದ್ರೊಳಗೆ. ಇದನ್ನು ನಾವು ಕೈ ಬಿಡಲ್ದಂಗೆ ತಿರುಗ್ಕೊಂತನೇ ಇರ್ಬೇಕು ನೋಡಿರಿ. ಇದೇನು ಸ್ವಲ್ಪ ಸ್ವಲ್ಪ ಗಂಟು ಗಂಟು ಅನಿಸಿದ್ರು ನಡಿತೈತಿ, ಅದು ಹೊಂದ್ಕೊತೈತಿ ಆಮೇಲೆ. ಇದೇನು ಭಾಳ ಟೈಮ್ ಹಿಡಿಯಂಗಿಲ್ಲ ರೀ, ಲಗುನ ಗಟ್ಟಿ ಆಗತ್ತೆ. ಈಗ ನೋಡಿರಿ, ಇದ್ರೊಳಗಿಂದ ಕೊಬ್ಬರಿದ ಜಿಡ್ಡು ಅಂಶ ಹೊರಗೆ ಬರ್ತೈತಿ. ಆವಾಗ ನಾವು ಏಲಕ್ಕಿ ಪುಡಿ ಮತ್ತು ಒಂದು ಚಮಚ ತುಪ್ಪನ ಹಾಕಿ ಇದನ್ನು ಒಂದು ನಿಮಿಷ ಅಥವಾ 2 ನಿಮಿಷ ಇದನ್ನು ನಾವು ಸ್ವಲ್ಪ ಹೊತ್ತು ಗ್ಯಾಸ್ ಮ್ಯಾಗ ಇಟ್ಟು ಆಮೇಲೆ ಇದನ್ನು ಇಳಬೇಕು ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ನಾನು ತುಪ್ಪ ಹಚ್ಚಿದ ತಾಟಿಗೆ ಇದನ್ನು ಸುರುವಿ ಇದನ್ನು ಒಂದು ಚಮಚದ ಸಹಾಯದಿಂದ ಇದನ್ನು ಪೂರ್ತಿ ತಾಟಿನ ತುಂಬ ಹರಡಿ ಇದನ್ನು ಈ ಥರ ತಟ್ಟಾಕತ್ತೇನೆ. ಇದೀಗ ಒಂದು ತಾಸು ಆಗಿಂದ ಇದನ್ನು ಕೊರಿನ್ರಿ. ಈಗ ಒಂದು ತಾಸು ಆಗೈತಿ, ನಾನು ಇದನ್ನು ಕೊರೆಯತ್ತೇನೆ. ಇದನ್ನು ನಾವು ಯಾವ ರೀತಿ ಬೇಕು ಆ ಆಕಾರಕ್ಕೆ ನಾವು ಇದನ್ನು ಕೊರಿಬೋದು ನೋಡಿರಿ. ಈಗ ನಾನು ನಿಮ್ಗೆ ಒಂದು ತೆಗೆದು ತೋರಿಸ್ತೀನಿ ಎಷ್ಟು ಮೃದುವಾಗಿ ಬಂದಿತ್ತು ಅಂಥೇಳಿ. ನೋಡಿರಿ ಎಷ್ಟು ಮೃದುವಾಗಿ ಬಂದೈತಿ ಅಂಥೇಳಿ. ನಾನು ಇವನ್ನೆಲ್ಲ ತೆಗೆದು ಒಂದು ಪ್ಲೇಟಿಗೆ ಹೊಂದಿಸಿಡ್ತೀನಿ ನೋಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಎಲ್ಲರಿಗೂ ಧನ್ಯವಾದಗಳು.